ಎಲ್ರಿಗೂ ನಮಸ್ಕಾರ, ನಾನು ವಿಜಯ್ ದರ್ಶನ್. ನೀವು ನೋಡ್ತಾ ಇರೋದು Vijay's Wanderlog. ಪ್ರತಿಯೊಂದು ಗ್ರಾಮದಲ್ಲೂ ಗ್ರಾಮ ದೇವತೆಗೆ ತನ್ನದೇ ಆದ ವೈಶಿಷ್ಟ್ಯವಿರುತ್ತದೆ. ನಾನಿವಾಗ ಬಂದಿರೋದು ಹರಿಹರದ ಊರಮ್ಮನ ದೇವಸ್ಥಾನಕ್ಕೆ. ಈ ಗ್ರಾಮ ದೇವತೆಯು ಮಲೆನಾಡಿನಲ್ಲಿ ಹುಟ್ಟಿ ತುಂಗಭದ್ರೆಯರ ಜೊತೆಗೂಡಿ ನಡೆದು ಬಂದು ಬಯಲುಸೀಮೆಯಲ್ಲಿ ನೆಲೆಸಿದ್ದಾಳೆ. ಈ ದೇವತೆಯು ಹರಿಹರ, ಹರಪನಹಳ್ಳಿ, ದಾವಣಗೆರೆ ಸುತ್ತಮುತ್ತ 66 ಹಳ್ಳಿಗಳನ್ನು ಒಳಗೊಂಡು ಈ ದೇವತೆಗೆ 66 ಹಳ್ಳಿಗಳ ಒಡತಿ ಎಂದು ಕರೆಯುತ್ತಾರೆ. ಈ ದೇವಿಯು ಭಕ್ತರನ್ನು ರಕ್ಷಿಸುತ್ತಾ, ದುಷ್ಟರನ್ನು ಶಿಕ್ಷಿಸುತ್ತಾ ಭಕ್ತರ ಮನೆ ಮನೆಗಳಲ್ಲೂ ನೆಲೆಸಿದ್ದಾಳೆ.
हरिः ಓಂ. ಓಂ ತಪ್ತಕಾಂಚನವರ್ಣಾಭಾಂ ಸರ್ವಾಭರಣಭೂಷಿತಾಂ ದಶಬಾಹುಂ ಮಹಾಕಾವ್ಯಾಂ ತ್ರಿನೇತ್ರಾಂ ತ್ರಿಪುರಾಂಬಿಕಾಂ ಶೂಲಂ ಡಮರುಗಂ ಖಡ್ಗಂ ಋಷೀಶಂ ಪಾನಪಾತ್ರಕಂ ಶಂಖಂ ಚಕ್ರಂ ತಥಾ ಕೀಟಂ ಚೂರಿಕಾಂ ಚಕ್ರಮೇವ ಚ ಹಸ್ತಾಬ್ಜೈರ್ದಧತೀಂ ದೇವೀಂ ದೈತ್ಯದರ್ಪಾಪಹಾರಿಣೀಂ ಭಕ್ತಾಭೀಷ್ಟಪ್ರದಾಂ ಅಂಬಾ ವಂದೇಹಂ ಗ್ರಾಮದೇವತಾ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ವೀಕ್ಷಕರು ಕೂಡ ನಮಸ್ಕಾರಗಳು. ವಿಶೇಷವಾಗಿ ಎಲ್ಲ ಗ್ರಾಮ ದೇವತೆಗಳು ಕೂಡ ತನ್ನದೇ ಆದಂತಹ ಸ್ಥಳೀಯ ಚರಿತ್ರವನ್ನು ಹೊಂದಿರುತ್ತದೆ. ಅದರಲ್ಲಿ ಕೂಡ ಈ ಊರಮ್ಮ ದೇವಿಯದು ಕೂಡ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಈ ಅಮ್ಮನವರು ಹುಟ್ಟಿ ಬಂದದ್ದು ಮಲೆನಾಡಿನಲ್ಲಿ, ಮಲೆನಾಡಿನಲ್ಲಿ ಬೆಳೆದು ತುಂಗಭದ್ರೆಯರ ಜೊತೆಗೆ ಒಳಗೂಡಿ ಊರಮ್ಮಳಾಗಿ ಹಾಗೆ ಬಯಲುಸೀಮೆಯ ಮನೆ ಮನೆಯಲ್ಲೂ ಕೂಡ ಮೆರೆಯಾಗಿ ನಿಂತಿದ್ದಾಳೆ. ವಿಶೇಷವಾಗಿ ಈ ಅಮ್ಮನವರು 66 ಹಳ್ಳಿಯಲ್ಲಿ ಸಂಚಾರವನ್ನ ಮಾಡುತ್ತಾ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ದುಷ್ಟರನ್ನು ಶಿಕ್ಷಿಸುತ್ತಾ ಬಂದಿರುತ್ತಾಳೆ. ಹಾಗೆಯೇ ಈ ಅಮ್ಮನವರು ವಿಶೇಷವಾಗಿ ಈಗ ಮೊದಲಿಗೆ 66 ಹಳ್ಳಿಯಲ್ಲಿ ಕೂಡ ಸಂಚಾರ ಮಾಡಿ ಪೂಜೆ ಪುನಸ್ಕಾರಗಳು ನಡೆಯುತ್ತಿತ್ತು. ಆದರೆ ಇವಾಗ ಕಾಲಕ್ರಮದಲ್ಲಿ ಆಗುತ್ತಿಲ್ಲ. ಹಾಗಾಗಿ ಈಗ ಒಂದು 16 17 ಹಳ್ಳಿಗೆ ಸಂಚಾರವನ್ನು ಮಾಡುತ್ತಾ ಬರ್ತಾ ಇದ್ದಾಳೆ. ಹಾಗೆ ಈ ಪೂಜೆಯು ಈ ಹಬ್ಬ ಹರಿದಿನವನ್ನ
ಹರಿದಿನವನ್ನು ಈ ವಿಶೇಷವಾಗಿ ಹರಿಹರದ ವಿಶೇಷ ಅಂದರೆ ಹರಿಹರೇಶ್ವರ ಬಲಭಾಗದಲ್ಲಿ ಮಹಾಜೇನಹಳ್ಳಿ ಗ್ರಾಮ, ಅದೇ ರೀತಿಯಾಗಿ ಹರಿಹರೇಶ್ವರದ ಎಡಭಾಗದಲ್ಲಿ ಕಸಬಾ ಗ್ರಾಮ ಎಂಬ ಎರಡು ಊರಿನ ದೇವತೆಗಳು. ಈ ದೇವತೆಯ ಮೂಲ ದೇವಸ್ಥಾನಗಳು ಈ ಹರಿಹರೇಶ್ವರ ದೇವಸ್ಥಾನದ ಎಡಭಾಗ ಮತ್ತು ಬಲಭಾಗದಲ್ಲಿ ಇದೆ. ಅದೇ ರೀತಿಯಾಗಿ ಈ PB ರೋಡಲ್ಲಿ ಮೇನ್ ರೋಡಲ್ಲಿ 2 ದೇವಸ್ಥಾನ ಇದೆ. ಇದೇ ರೀತಿಯಾಗಿ ಒಂದು ಬರಂಪುರದ ಅಲ್ಲಿ ಒಂದು ದೇವಸ್ಥಾನ ಇದೆ. ಆ ನಂತರ ವಿದ್ಯಾನಗರದಲ್ಲಿ ಒಂದಿದೆ. ಅದೇ ರೀತಿಯಾಗಿ ಆಶ್ರಯ ಕಾಲೋನಿ, ಇಂದಿರಾನಗರ ಆಶ್ರಯ ಕಾಲೋನಿ ಅಲ್ಲೊಂದು ಪೂಜೆ ನೆರವೇರಿಸ್ತಾ ಇದೆ. ಒಟ್ಟು ಒಂದು 8 ದೇವಸ್ಥಾನ ಇದೆ ಈಗ ಹರಿಹರದಲ್ಲಿ. ಎಂಟು ದೇವಸ್ಥಾನ. ಕಾಲೋನಿಯಲ್ಲಿ ಚಿಕ್ಕದೊಂದು ದೇವಸ್ಥಾನ ಇದೆ. ದೇವಸ್ಥಾನ ನಡ್ಕೊಂಡು ಈ ರೀತಿ ಪೂಜೆ ಹೋಗ್ತದೆ. ವಿಶೇಷವಾಗಿ ಹಬ್ಬವು 3 ವರ್ಷಕ್ಕೊಂದ್ಸಲ, 5 ವರ್ಷಕ್ಕೊಂದ್ಸಲ ನಡೆಯುವ ಒಂದು ಪದ್ಧತಿ. ಗ್ರಾಮದ ಈ ಹರಿಹರದ ಗೌಡರು, ಬಣಕಾರು, ಶಾನ್ಭೋಗ್ರು, ಎಲ್ಲರ ಊರಿನ ರೈತ ಬಾಂಧವರು ಹಾಗೂ ಊರಿನ ಜನ ಸಮೂಹ ಎಲ್ಲರೂ ಒಟ್ಟಿಗೆ ಸೇರಿ ಈ ಜಾತ್ರೆಯನ್ನು ನೆರವೇರಿಸ್ಬೇಕಂತ ಈ ಗ್ರಾಮದ ಕಸಬಾ ಗ್ರಾಮದಲ್ಲಿ ಕೂತ್ಕೊಂಡು ಮಾತುಕತೆ ನೆರವೇರಿಸ್ತಾರೆ. ಅದೇ ರೀತಿಯಾಗಿ ನೆರವೇರಿಸಿ ಈ ಪ್ರತಿ 3 ವರ್ಷಕ್ಕೊಂದ್ಸಲ ನಡೆಯುವ ಪದ್ಧತಿಯಲ್ಲಿ ಒಂದು ಕಮಿಟಿಯನ್ನು, ಉತ್ಸವ ಕಮಿಟಿಯನ್ನು ಆರಿಸ್ಕೊಳ್ತಾರೆ. ಅದೇ ರೀತಿಯಾಗಿ ಹಬ್ಬವನ್ನು ನೆರವೇರಿಸ್ತಾರೆ. ನಂತರ ಹಬ್ಬ ಒಂದು 5 ದಿನ ನಡೆಯುವಂತಹ ಹಬ್ಬ. ಮೊದಲನೇ ದಿನ ಆಗಿ ಅಮ್ಮನವರು ನದಿ ಪೂಜೆಗೆ, ಹೊಳೆ ಪೂಜೆಗೆ ಅಥವಾ ನದಿ ಪೂಜೆಗೆ ಹೋಗಿ ಸಂಪ್ರದಾಯ. ಅಮ್ಮನವರು ಮುಂಚಿತವಾಗಿ ನದಿ ಪೂಜೆ ಮುಂಚಿತವಾಗಿ ಅಮ್ಮನವರಿಗೆ ಬಣ್ಣವನ್ನು ಕೊಟ್ಟಿರ್ತೀವಿ. ಆ ಅಮ್ಮನವರಿಗೆ ಬಣ್ಣವನ್ನು ಕೊಟ್ಟಿದ ನಂತರ ದೃಷ್ಟಿಯನ್ನು ಇಟ್ಟು ನದಿಗೆ ಹೋಗಿ ಗಂಗಾ ಸ್ನಾನ ಮಾಡಿಸ್ಕೊಂಡು ಆನಂತರ ಆ ಮಾಜೇನಹಳ್ಳಿ ಗ್ರಾಮದ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಸೋಮವಾರ ಹೊರಡುತ್ತೆ. ಆನಂತರ ಮಂಗಳವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನವರಿಗೆ ಉಡಿ ತುಂಬುವುದು, ಕಾಣಿಕೆ ಹರಕೆ ಸಲ್ಲಿಸ್ಬೋದು. ಭಕ್ತಾದಿಗಳೆಲ್ಲರೂ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಡ್ಕೊಂಡು ಬರ್ತಾ ಇದೆ. ರಾತ್ರಿ ಒಂದು ಶುಭ ಮುಹೂರ್ತದಲ್ಲಿ ಮಾಂಗಲ್ಯ ಧಾರಣೆ, ತಾಯಿಗೆ ಮಾಂಗಲ್ಯ ಧಾರಣೆ ಆಗುತ್ತದೆ. ಮಾಂಗಲ್ಯ ಧಾರಣೆ ಆದ ನಂತರ ಊರಿನ 2 ಗ್ರಾಮದಿಂದ ಗಟ್ಟಿಗಡಿಗೆಯನ್ನು ತಲೆ ಮೇಲೆ ಇಟ್ಕೊಂಡು ಮೊದಲು ಆಗಿ ಮಾಜೇನಹಳ್ಳಿ ಗ್ರಾಮದ ಸಂಗಮೇಶ್ವರ ದೇವಸ್ಥಾನದಲ್ಲಿ ಗಟ್ಟಿಗಡಿಗೆ ಪೂಜೆ ನೆರವೇರ್ತಾ ಇರುತ್ತೆ ಒಂದಿನ ಮುಂಚಿತವಾಗಿ. ಅದನ್ನ ಗಟ್ಟಿಗಡಿಗೆ ಸಮೇತವಾಗಿ ದೇವಿ ಸಮೇತವಾಗಿ ಮೆರವಣಿಗೆ ಮೂಲಕ ಕಸಬಾ ಗ್ರಾಮದ ಬಣಕಾರ್ ಮನೆ, ಅವ್ರ ಮನೆಯಲ್ಲಿ ಒಂದು ಗಟ್ಟಿಗಡಿಗೆ ಪೂಜೆ ನೆರವೇರುತ್ತಾ ಇರುತ್ತೆ. ಆ ಪೂಜೆಯ ಆದ ನಂತರ ಗಟ್ಟಿಗಡಿಗೆ ಸಮೇತವಾಗಿ ಚೌಕಿ ಮನೆಗೆ, ಅಂದ್ರೆ ಏನು ಈಗ ಏನು ಹರಿಹರೇಶ್ವರ ಮಧ್ಯ ಮಂಟಪ ನಿರ್ಮಾಣವಾಗಿರುತ್ತಲ್ಲ, ಅದೇ ಮಂಟಪದಲ್ಲಿ ಚೌಕಿ ಮನೆ ಅಂತ ಕರೆಯುತ್ತೀವಿ. ಆ ಚೌಕಿ ಮನೆಯಲ್ಲಿ ದೇವಿ ಪ್ರತಿಷ್ಠಾಪನೆ ಆಗ್ತಾಳೆ. ನಂತರ ಊರಿನ ರೈತ ಬಾಂಧವರೆಲ್ಲರೂ ಸೇರಿ ಚೆರ್ಗನ್ನೆಲ್ಲ ಚೆನ್ನಾಗಿ ಬೇಯಿಸಿ ಒದೆ ಇದನ್ನು ಒದೆ ಮಾಡ್ತಾರೆ. ಒದೆ ಮಾಡಿದ ನಂತರ ಒದೆಯನ್ನು ಸ್ವಲ್ಪ ದೇವಿಗೆ ಚೆರ್ಗಕ್ಕೆಲ್ಲ ಸ್ವಲ್ಪ ಇದನ್ನು ಮಾಡಿ ಅದನ್ನೆಲ್ಲ ಊರಿನ ಗ್ರಾಮಕ್ಕೆ, ಅಂದರೆ ಏನು ವರ್ಷ ಪೂರ್ತಿ ಮಳೆ ಬೆಳೆ ಚೆನ್ನಾಗಾಗಿರ್ಲಿ, ಊರಿನ ಮಕ್ಕಳೆಲ್ಲರೂ ಸುಭಿಕ್ಷವಾಗಿರ್ಲಿ, ಆ ರೋಗ ರುಜಿನಗಳು ಯಾವುದೇ ಊರಿಗೆ ಅಂಟ್ಕೊಳ್ಬಾರ್ದಂತ ಈ ವಿಶೇಷವಾದ ಹಬ್ಬ. ಆನಂತರ ಇನ್ನು 3 ದಿನ ಪೂಜೆಗಳು ವಿಶೇಷವಾಗಿ ಗಾಣಿಗರಿಂದ ಪೂಜೆ ಇರುತ್ತೆ. ನಂತರ ಇನ್ನು ಕೊನೆಯ ಶನಿವಾರ ದೇವಿಯ ಒಂದು ಶನಿವಾರ ತನಕನೂ ದೇವಿ ಪ್ರತಿಷ್ಠಾಪನೆ ಆಗಿರ್ತಾಳೆ. ಆನಂತರ ಮೆರವಣಿಗೆ ಮೂಲಕ ಅಮ್ಮನವ್ರನ್ನ ಮಾಜನಹಳ್ಳಿ ಗ್ರಾಮಕ್ಕೆ ಸಮೀಪಿಸ್ತಾರೆ. ಮಧ್ಯದಲ್ಲಿ ಎಲ್ಲ ವಿಶೇಷ ಪೂಜೆಗಳು ಇರುತ್ತೆ. ಗಾಣಿಗರದಿಂದ ಹುಲ್ಸೊಡೆಯೋದು ಅದೆಲ್ಲ ಇರುತ್ತೆ. ದೇವಿ ಪುರಾಣ ಪಠಣೆ ಎಲ್ಲ ಎಲ್ಲ ಇರುತ್ತೆ. ವೇದಘೋಷ ಎಲ್ಲ ಪ್ರತಿಯೊಂದು ಇರುತ್ತೆ, ನಡೀತಾ ಇದೆ.
ದೇವಿದು ಮೂರ್ತಿ ಕಟ್ಟಿಗೆ ಅದಲ್ಲ?
ಹೌದು, ದೇವಿ ಮೂರ್ತಿಯು ವಿಶೇಷವಾಗಿ ಕಾಷ್ಟದ ಉತ್ಸವ ದೇವಿ.
ಕಾಷ್ಟ ಅಂದ್ರೆ ಕಟ್ಟಿಗೆ
ಅದೇ ಕಾಷ್ಟದ ಉತ್ಸವ ದೇವಿ.
ಕಾಷ್ಟ ಅಂದ್ರೆ ಏನು?
ಕಾಷ್ಟ ಅಂದ್ರೆ ಅದೇ ಕಟ್ಟಿಗೆ, ಸಂಸ್ಕೃತದಲ್ಲಿ ಕಾಷ್ಟ ಅನ್ನೋದಕ್ಕೆ ಕಟ್ಟಿಗೆ, ಮರದ ಮೂರ್ತಿ ಅಂತ, ಮರದ ಮೂರ್ತಿ.
ಸಂಸ್ಕೃತದಲ್ಲಿ ಕಾಷ್ಟಕ್ಕೆ ಕಟ್ಟೆ ಮರದ ಮೂರ್ತಿ ಅಂತ ಹೇಳ್ತಾರೆ.
ಅಂದ್ರೆ ಯಾವ ಮರದ್ದು?
ಇದು
ಭೂತಾಳಿ ಮುಖ
ಭೂತಾಳಿ ಮುಖ.
ಭೂತಾಳಿದು ಇಲ್ಲ,
ಅದು ಚೇಂಜ್ ಮಾಡ್ತಾರ
ಇಲ್ಲ, ಅದನ್ನ ಯಾವುದೇ ಕಾರಣಕ್ಕೂ ತಲತಲಾಂತರದಿಂದನೂ
ಅಂದ್ರೆ ತಲ ಈಗ ಎಷ್ಟೋ ವರ್ಷದಿಂದನೂ ಅದೇ ಇರುತ್ತೆ.
ಇಲ್ಲಿ ನಾಲ್ಕನೇ ತಲೆ ಇತಿಹಾಸ ಇದೆ.
ಇತಿಹಾಸ ಇದೆ, ಸುಮಾರು ವರ್ಷದಿಂದ ಇತಿಹಾಸ ಇದೆ. ಯಾವುದೇ ಥರದ್ದು ಅದನ್ನ ಇದು ಮಾಡೋದು.
ಅದು ಮಲೆನಾಡಿಂದ ಅಂದ್ರಲ್ಲ, ಮಲೆನಾಡಿಂದ ಅಂದ್ರೆ ಹೆಂಗೆ ಅದು ಮಲೆನಾಡಿಂದ
ಹಾ, ಮಲೆನಾಡಿಂದ ಒಂದು ಬುಟ್ಟಿಯಲ್ಲಿ ಬಂದಿರೋದು, ತೇಲ್ಕೊಂಡು ಬಂದಿರೋದು ಬುಟ್ಟಿಯಲ್ಲಿ.
ಎಲ್ಲಿ?
ಒಂದೊಂದು ಊರಲ್ಲಿ ಒಂದೊಂದು ರೂಪ ತೋರಿಸಿದ್ದಾಳೆ, ಒಂದೊಂದು ಸರ್ಪ ರೂಪದಲ್ಲಿ ತೋರಿಸಿದ್ದಾಳೆ, ಒಂದೊಂದು ರೂಪವನ್ನು ತೋರಿಸಿದ್ದಾಳೆ.
ಹಲವಾರು ಗರ್ಭಗುಡಿ ಇದಲ್ರಿ, ಮೂಲ ಅಲ್ಲಿ ಗರ್ಭಗುಡಿಯಲ್ಲಿ ಮಾನ್ಯ ಐತೆ, ಅಲ್ಲಿ ಸಿಕ್ಕಿರೋದು, ಅಲ್ಲಿಂದ ಪ್ರಚಾರ ಆಗಿರೋದು.
ಮೂಲ ಅಲ್ಲಿಗೆ ಲಾಸ್ಟ್ ಇದಾಗಿರೋದು, ಪ್ರಚಾರ ಆಗಿರೋದು.
ಸುಮಾರು ವಿಶೇಷವಾಗಿ 1700 ಶತಕದೊಳಗೆ ಸೋಮಶೇಖರ ಅಂತ ಒಬ್ಬರು ಸ್ವಾಮಿಗಳಿರ್ತಾರೆ, ಅಲ್ಲ ಅರಸರಿರ್ತಾರೆ. ಸೋಮಶೇಖರ ಅಂತ ಒಬ್ಬರು ಅರಸ, ಚನ್ನವೀರ ಸ್ವಾಮಿ ಅಂತೇಳಿ ಅವರು ಅಲ್ಲಿಗೆ ಬರ್ತಾರೆ, ಎಲ್ಲಿ? ಶಿವಮೊಗ್ಗದಲ್ಲಿ. ಆಗ ಅಲ್ಲಿ ಆ ಸ್ವಾಮಿಗಳು ಚನ್ನವೀರ ಸ್ವಾಮಿಗಳು ಕೂಡ ಅಲ್ಲೇ ನೆಲೆಗೂಡ್ತಾರೆ. ಅಂತ ಹೇಳಿದ್ರೆ ಶಿವಮೊಗ್ಗದಲ್ಲಿ ಲಿಂಗನಾಯಕನ ಹಳ್ಳಿ ಅಂತೇಳಿ ಒಂದು ಹಳ್ಳಿ ಇದೆ, ಅಲ್ಲೇ ಒಂದು ಮಠವನ್ನ ಸ್ಥಾಪಿಸಿಕೊಂಡು ಅಲ್ಲೇ ಅವರು ಮಠದಲ್ಲೇ ಕೂಡ ವಾಸವಾಗಿರ್ತಾರೆ. ಆಗಾಗ ಮಲೆನಾಡಿಗೆ ಹೋಗ್ತಾ ಬರ್ತಾ ಇರ್ತಾರೆ. ಆಗ ಒಂದು ಸಮಯದಲ್ಲಿ ಮಲೆನಾಡಿಗೆ ಹೋಗುವಂತ ಸಮಯದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಈ ಒಬ್ಬ ಬಡಗಿ ಅಂತ ಅನ್ನೋನು, ಬಡಗಿ ಅನ್ನೋನು ಅಮ್ಮನವರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಹಾಗೆ ಬಿಟ್ಟಿರ್ತಾನೆ. ಹಾಗೆ ಅವನ ಕಾಲಕ್ರಮದಿಂದ ಅವನು ಮರಣ ಹೋಗ್ತಾನೆ. ಅವನು ಆ ಆಚಾರ್ಯರು ಅವರು ಮರಣ ಹೋದ ನಂತರ ಆ ನಂತರ ಅವರ ಪ್ರಶ್ನೆಯನ್ನ ಸ್ವಾಮಿ ಹತ್ರ ಕೇಳಿದಾಗ ಅವರು ಅಂದ್ರೆ ಆ ಒಂದು ಮೂರ್ತಿ ನಿರ್ಮಾಣ ಮಾಡಿದಂತ ಬಡಿಗೆ ಮನೆಯಲ್ಲಿ ಕೂಡ ಸಿಕ್ಕಾಪಟ್ಟೆ ತೊಂದರೆಗಳೆಲ್ಲ ನಾನಾ ರೀತಿಯಾದಂತ ತೊಂದರೆಗಳು ಉಂಟಾಗ್ತದಂತೆ ಅವ್ರ ಮನೆಯೊಳಗೆ. ಆ ನಿಟ್ಟಿನಲ್ಲಿ ಅದೇ ಪ್ರಶ್ನೆಯನ್ನ ಆ ಸ್ವಾಮಿ ಚನ್ನವೀರ ಸ್ವಾಮಿಗಳಿಗೆ ಕೇಳಿದಾಗ ಆ ಚನ್ನವೀರ ಸ್ವಾಮಿಗಳು ಹೇಳ್ತಾರೆ, ಅವರು ಏನೋ ಒಂದು ದಿವ್ಯ ದೃಷ್ಟಿಯಿಂದ ಆ ಸ್ವಾಮಿಗೆ ಗೊತ್ತಾಗಿ ಇದು ಈ ಮೂರ್ತಿಯನ್ನ ತುಂಗಭದ್ರಾ ನದಿಯಲ್ಲಿ ತೇಲಿ ಬಿಡಿರಿ, ಅದು ಬಯಲುಸೀಮೆಯಲ್ಲಿ ಹೋಗಿ ಅಲ್ಲ ಎಲ್ಲರ ಜನರ ಮನದಲ್ಲಿ ಕೂಡ ಮೆರೆಯಾಗಿ ನಿಲ್ತಾಳೆ ಅಂತ ಹೇಳಿ ಆ ಅಮ್ಮನವ್ರನ್ನ ತುಂಗಭದ್ರಾ ನದಿಯಲ್ಲಿ ತೇಲಿ ಬಿಡ್ತಾರೆ. ಆ ನಂತರ ಆ ತುಂಗಭದ್ರಾ ನದಿಯಲ್ಲಿ ತೇಳ್ಕೊಂಡು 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 ಗರ್ಭಗುಡಿಯಲ್ಲಿ ಬಂದು ನಿಲ್ತಾಳೆ. ಆ ಗರ್ಭಗುಡಿಯಲ್ಲಿ ಬಂದು ನಿಂತಾಗ ಅದು ಒಂದು ಅದು ಅಲ್ಲಿರ್ತಕ್ಕಂತಹ ಗ್ರಾಮ ಮುಖ್ಯಸ್ಥರಿಗೆ ಆ ಒಂದು ಕನಸಿನಲ್ಲಿ ಗೌಡ್ರಿಗೆ ಕಾಣಿಸಿಕೊಂಡು, ಈಗ ನಾನು ಸಂಚಾರ ಮಾಡುವಂಥವಳು, ನನಗೆ ಯಾವುದೇ ರೀತಿಯಿಂದ ಸ್ಥಿರವಾದ ಜಾಗವಿಲ್ಲ, ನಾನು ಸಂಚಾರ ಮಾಡುವಂಥವಳು, ಹಾಗಾಗಿ ಈ ನನಗೆ ಒಂದು ಇಲ್ಲಿ ನೆಲೆಯನ್ನು ಕೊಟ್ಟು ನನ್ನ ಹಬ್ಬ ಹರಿದಿನಗಳನ್ನು ಮಾಡಿಕೊಂಡು ಮಾಡ್ತಾ ಬನ್ನಿ, ನಾನು ನಿಮ್ಮನ್ನ ರಕ್ಷಣೆಯಾಗಿ ಕಾಯ್ತೇನೆ ಅಂತೇಳಿ, ನಿಮ್ಮ ಎಲ್ಲರನ್ನು ಕೂಡ ನಾನು ರಕ್ಷಣೆಯಾಗಿ ಕಾಯ್ತೇನೆ ಅಂತೇಳಿ, ಗ್ರಾಮರನ್ನೆಲ್ಲರೂ ಕೂಡ ರಕ್ಷಣೆಯಾಗಿ ನಾನು ಕಾಯ್ತೇನೆ ಅಂತ ಹೇಳಿ, ಆಗ ಆ ಏನು ಅಮ್ಮನವರು ಆ ಗೌಡ್ರಿಗೆ ಕನಸಿನಲ್ಲಿ ಬಂದು ಹೇಳ್ತಾನೆ.
ನಿಮ್ಮನ್ನು, ನಿಮ್ಮ ಮಕ್ಕಳನ್ನು, ಊರಿನ ಜನ, ಗ್ರಾಮವನ್ನು ಎಲ್ಲರನ್ನೂ
ಆಗ ಆ ಗೌಡ್ರಿಗೆ ಗೊತ್ತಾಗಿ ಮಾರನೇ ದಿವಸ ಅಲ್ಲೇ ಸಮೀಪದಲ್ಲಿ ಅಲ್ವಾಗ್ಲಿ ಅನ್ನುವ ಗ್ರಾಮ ಇದೆ. ಅಲ್ವಾಗ್ಲಿ ಗ್ರಾಮದಲ್ಲಿ ಅಲ್ಲೇ ಊರ ಜನರೆಲ್ಲರೂ ಸೇರ್ಕೊಳ್ತಾರೆ. ಆಗ ಅದು ಒಂದು ವಿಚಾರ ಅದು ಅಲ್ಲಿರ್ತಕ್ಕಂಥ ಕಳ್ಳರಿಗೆ ಗೊತ್ತಾಗ್ತದೆ. ಆ ಕಳ್ಳರಿಗೆ ಗೊತ್ತಾದಾಗ ಅವರು ಕಳ್ಳರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಸರ್ಪದ ಅದೊಂದು ಏನದು ಅಮ್ಮನವರ ಮೂರ್ತಿಯನ್ನ ಏನೋ ಒಂದು ಬಂಗಾರ ಇರ್ಬೋದು, ಸೀರೆ, ಒಡವೆ, ವಸ್ತ್ರ ಇರ್ಬೋದು ಅಂತ ಹೇಳಿ ಏನೋ ಒಂದು ಕಲ್ಪನೆ ಮಾಡಿಕೊಂಡು ಆ ಅಮ್ಮನವರ ಒಂದು ಪೆಟ್ಟಿಗೆಯನ್ನ ಅವರು ಕಲ್ತನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹೋಗುವಂತ ಸಮಯದಲ್ಲಿ ಈಗ ಏನು ದಾವಣಗೆರೆ ಜಿಲ್ಲೆಯ ಈಗ ಏನು ಬೇತೂರು ಹಾಗೂ ಮಾಗನಹಳ್ಳಿಯ ಗ್ರಾಮದ ಸಮೀಪದಲ್ಲಿ ಒಂದು ಬೇವಿನ ಮರ ಅನ್ನೋದೊಂದು ಅಲ್ಲಿ ಒಂದು ಅಡ್ಡ ಆಗ್ತದೆ. ಆ ಬೇವಿನ ಮರದಕ್ಕೆ ಬರೋ ಅಷ್ಟರಲ್ಲಿ ಅವರಿಗೆ ಕಳ್ಳರಿಗೆ ತುಂಬಾ ಭಾರವಾಗಿ ಅಮ್ಮನವರು ತುಂಬಾ ಭಾರ ಆಗ್ತಾರೆ ಆ ಕಳ್ಳರಿಗೆ. ಆಗ ಆ ಕಳ್ಳರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಕಳ್ಳರು ಆ ಮರದ ಅಮ್ಮನವರ ಪುಟ್ಟಿಯನ್ನ ಕೆಳಗೆ ಇಳಿಸ್ತಾನೋ ಕೆಳಗೆ ಇಳಿಸಿ ನೋಡಿದಾಗ ಅಮ್ಮನವರು ಸರ್ಪವಾಗಿ ಕಾಣಿಸಿಕೊಳ್ತಾರೆ. ಆಗ ಆ ಕಳ್ಳರು ಎದುರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನನ್ನನ್ನ ಕ್ಷಮಿಸ್ಬಿಡಮ್ಮ, ತಪ್ಪಾಯ್ತು ಅಂತ ಹೇಳಿ ಅವ್ರು ಏನ್ ಮಾಡ್ತಾರೆ, ಕಳ್ಳರು ಅಲ್ಲಿಂದನೇ ಬಿಟ್ಟು ಅಲ್ಲಿಂದ ಓಡೋಗ್ತಾರೆ. ಹಾಗೆ ಮಾರನೇ ದಿವಸ ಆ ಮಕ್ಕಳು ಎಲ್ಲರೂ ಕೂಡ ಈಗ ದನವನ್ನ ಮೇಯಿಸ್ಕೊಂಡು ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಆ ದನ ಕಾಯೋರೆಲ್ಲರಿಗೂ ಮಕ್ಕಳೆಲ್ಲರೂ ಕೂಡ ಆಟ ಆಡ್ಕೊಂಡು ಹೋಗ್ಬೇಕಾದ್ರೆ ಆ ಮಕ್ಕಳರಿಗೆ ಅದೊಂದು ಆ ಊರಲ್ಲಿ ಮಾಗನಹಳ್ಳಿ ಅನ್ನೋ ಗ್ರಾಮದಲ್ಲಿ ಕೂಡ ಪ್ರತಿನಿತ್ಯವೂ ಕೂಡ ಹಾಲು ಮತ್ತೆ ಸಮಯ ಸಮಯಕ್ಕೆಲ್ಲ ಹಾಲೆಲ್ಲ ಕರೀತಾ ಇರ್ತಾರೆ ದನ ಕರಿಗಳಿಗೆ. ಆಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಸಮಯದಲ್ಲಿ ಎಷ್ಟೇ ಇದು ಮಾಡಿದ್ರು ಕೂಡ ಆ ದನಗಳು ಹಾಲನ್ನ ಕರೆಯೋದಿಲ್ಲ. ಯಾಕೆ ಏನು ಅಂತ ವಿಚಾರ ಮಾಡಿದಾಗ ಅಮ್ಮನವರ ಪುಟ್ಟಿ ಹಾಗೆ ಇದೊಂದು ನಡೆದಂತ ಸಂದರ್ಭಗಳು ಎಲ್ಲರೂ ಕೂಡ ಅಲ್ಲಿಗೆ ಕಣ್ಣಿಗೆ ಕಾಣ್ತದೆ. ಆಗ ಇದು ಏನು ಮಾಡೋದು, ಈಗ ಬೇತೂರವರ ಪೂಜೆ ಮಾಡೋದು ಅಥವಾ ಮಾಗನಹಳ್ಳಿಯವರ ಪೂಜೆ ಮಾಡೋದು ಅಂತ ಹೇಳಿ ಇದೊಂದು ಏನೋ ಒಂದು ಜಗಳಕ್ಕೆ ಬಂದಾಗ ಆಗ ಅಮ್ಮನವರು ಅಲ್ಲಿರ್ತಕ್ಕಂಥ ಒಬ್ಬ ಜೋಗಮ್ಮನ ಮೈಯಲ್ಲಿ ಕಾಣಿಸಿಕೊಂಡು, ನಾನು ಸಂಚಾರ ಮಾಡುವಂತ ಅಮ್ಮನವಳು, ನಾನು ಎಲ್ಲೂ ಕೂಡ ಸ್ಥಿರವಾಗಿ ನಿಲ್ಲೋದಿಲ್ಲ, ಹಾಗಾಗಿ ನನ್ನನ್ನ ಕರೆದುಕೊಂಡು ಹೋಗಿ ಅದು ಮಾಗನಹಳ್ಳಿ ಅನ್ನೋದು ಅದು ಏನು ಕಸದ ಪುಟ್ಟಿ, ಕಸದ ಒಂದು ಏನೋ ಒಂದು
ಕಸದ ಒಂದು ತಿಪ್ಪೆಯ ರಾಶಿಯ ಮೇಲೆ.
ತಿಪ್ಪೆಯಲ್ಲೇ ಕೂಡ, ತಿಪ್ಪೆಯ ರಾಶಿಯಲ್ಲಿ ಕೂಡ ಗುಡಿ ನಿರ್ಮಾಣವಾಗಿರ್ತಕ್ಕಂಥದ್ದು ಅಂತ ತುಂಬಾ ವಿಶೇಷವಾದಂತಹ ಇತಿಹಾಸ ಉಂಟು.
ನಾನು ಬೇಕಾದ್ರೆ ತಿಪ್ಪೆಯ ರಾಶಿ ಮೇಲೆ ಇರ್ತೀನಿ ಹೊರತು ಇದ್ರ ಮೇಲೆ ಇರೋದಿಲ್ಲ ಅಂತ.
ಹಾಗಾಗಿ
ಆ ಮೇಲೆ ಇರಲ್ಲ ಅಂತ.
ಹಾಗಾಗಿ ಆ ನಂತರ ಈಗ ಅದೇ ರೀತಿ ಕೂಡ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಸಂಚಾರವನ್ನ ಮಾಡ್ತಾ ಬರ್ತಾ ಇದ್ದಾಳೆ.
ಇದೇ ಪ್ರತಿಯೊಂದು ಇವಾಗೂ ಸಹ ಮಗಾನಹಳ್ಳಿಯಲ್ಲಿ ದೇವಿಯ ಜಾತ್ರೆ ಮಾಡಬೇಕಾದ್ರೆ ಜಾತ್ರೆಯ ಒಂದು ಚೌಕಿ ಮನೆ ಕೆಳಗಡೆ ತಿಪ್ಪೆಯನ್ನು ಇಟ್ಬಿಟ್ಟೆ ದೇವಿಗೆ ವಿಶೇಷವಾಗಿ ಆ ಮಂಟಪವನ್ನು ನಿರ್ಮಾಣ ಮಾಡಿ ಹಬ್ಬ ಮಾಡ್ತಾರೆ ಆ ಮಗನಹಳ್ಳಿಯ ಒಂದು ಗ್ರಾಮದಲ್ಲಿ.
ಮಂಟಪವನ್ನು ನಿರ್ಮಾಣ
ಇವಾಗೆ ದೇವಿಯು ಮಗಾನಹಳ್ಳಿ, ಬೇತೂರು, ದಾವಣಗೆರೆಯ ಜಿಲ್ಲೆಯ ಹೊನ್ನೂರು, ಅದೇ ರೀತಿಯಾಗಿ ನಮ್ಮ ಹರಿಹರದ ಅಳಸಬಾಳು, ಅಮರಾವತಿ, ಆನಂತರ ರಾಜನಹಳ್ಳಿ, ಆಮೇಲೆ ಬನ್ನಿಕೋಡು, ಅಳಸಬಾಳು, ಈ
ಅಮರಾವತಿ, ಬನ್ನಿಕೋಡು, ಅಳಸ್ಬಾಳು, ಹೀಗೆ ಈಗ ಒಟ್ಟಾರೆ ಒಂದು 17 ಗ್ರಾಮದಲ್ಲಿ ಕೂಡ ಅಮ್ಮನವರ ಸಂಚಾರ ಮಾಡ್ತಾ ಬರ್ತಾ ಇರ್ತಾಳೆ.
ಒಂದು 15ರಿಂದ 17 ಗ್ರಾಮವು ದೇವಿ ಸಂಚಾರ 66 ಹಳ್ಳಿ ಒಡತಿಯರು.
ಆಗ ಮೊದಲಿಗೆ 66 ಹಳ್ಳಿಗೆ ಗ್ರಾಮಕ್ಕೆ ಸಂಚಾರ ಮಾಡ್ತಾ ಇದ್ಲು. ಹಾಗಾಗಿ ನೀವೇ ಊಹಿಸಿಕೊಳ್ಳಿ ಅಮ್ಮನವರ ಶಕ್ತಿ ಎಷ್ಟಿರ್ಬೋದು ಅಂತ ಹೇಳಿ. ಹಾಗಾಗಿ ಈಗ ಒಂದು 16 ಒಂದು 17 ಹಳ್ಳಿ ಗ್ರಾಮಕ್ಕೆ ಅಮ್ಮನವರ ಸಂಚಾರ ಮಾಡ್ತಾ ಬರ್ತಾ ಇದ್ದಾಳೆ. ಇದೇ
ಈ 66 ಹಳ್ಳಿ ವಿಶೇಷವಾಗಿ ನಮ್ಮ ಹರಿಹರವು ವಿಶೇಷವಾದ ಚರಗವನ್ನು ಬೇಯಿಸ್ತಾರೆ. ಎರಡು ಚರಗ ಯಾವ ಊರಲ್ಲಿ ಯಾವ ಗ್ರಾಮದಲ್ಲೂ ಈ ನಮ್ಮ ದಾವಣಗೆರೆ ಡಿಸ್ಟಿಕ್ಕು, ದಾವಣಗೆರೆ ತಾಲೂಕು ಅಥವಾ ಎಲ್ಲಿ ಯಾವುದೇ ರೀತಿಯಲ್ಲಿ ಆಗೋದಿಲ್ಲ, ಒಂದೇ ಚರಗದಲ್ಲಿ ಮಾಡ್ತಾರೆ.
ಒಂದೇ ಸಂಚಾರ ಮಾಡ್ತಾರೆ.
ಆದರೆ ನಮ್ಮ ಹರಿಹರ ಗ್ರಾಮದಲ್ಲಿ ಮಾತ್ರ ವಿಶೇಷವಾಗಿ ಎರಡು ಚರಗ, ವಿಶೇಷವಾಗಿ ಎರಡು ಚರಗ ಮಾಡ್ತಾರೆ.
ಏನದು ವಿಶೇಷ? ಎರಡು ಯಾಕೆ?
ಎರಡು ಅಂದ್ರೆ ಅದೇ ಹೇಳಿದ್ವಲ್ಲ, ಎರಡು ಅಂದ್ರೆ ಎರಡು ಗ್ರಾಮ ಇದು, ಒಂದು ಮಾಜನಹಳ್ಳಿ ಮತ್ತು
ಅದೇ ಇದು ಹರಿಹರ ಮಹಾಕ್ಷೇತ್ರವಾಗಿ ಬೆಳೆದು ಹೇಗೆ ಅಂತ ಹೇಳಿದ್ರೆ, ಇದು ಕಸಬಾ, ಮಾಜನಹಳ್ಳಿ, ತೆಗ್ಗಿನಕೆರೆ, ಶಿಬಾರ್ ಸರ್ಕಲ್, ಅಮರಾವತಿ, ಈ ಬರಂಪುರ, ಈ 6 ಗ್ರಾಮಗಳು ಸೇರಿ ಈ ಹರಿಹರ ಮಹಾಕ್ಷೇತ್ರವಾಗಿ ಬೆಳೆದು ನಿಂತಿದೆ. ಹಾಗಾಗಿ
ಸೊ ಇದರಲ್ಲಿ ಅದಕ್ಕೆ ಕಸಬ ಅಂತ ಒಂದು ರೀಸನ್.
ಹೌದು, ಒಂದು ಕಸಬ ಹರಿಹರೇಶ್ವರದ ಬಲಭಾಗದಲ್ಲಿ ಮಾಜನಹಳ್ಳಿ, ಹರಿಹರೇಶ್ವರ ಎಡಭಾಗದಲ್ಲಿ ಕಸಬ. ಇದೇ ರೀತಿಯಾಗಿ ಪ್ರತಿತ್ವವಾಗಿ ನಡೀತದೆ. ಈಗ ಏನು ದೇವರ ಮುಖ, ಹರಿಹರೇಶ್ವರ ಮುಖ ಇದೆಯಲ್ಲ, ಅಲ್ಲಿಂದ ನೇರವಾಗಿ ಅರ್ಧ ಬಲಭಾಗ ಮಾಜೇನಹಳ್ಳಿ, ಎಡಭಾಗ ಕಸಬ, ಇದೇ ರೀತಿಯಾಗಿ ನಡೀತದೆ. ಆ ಚರಗವನ್ನು ವಿಶೇಷವಾಗಿ ನಡೀತಾ ಇದೆ. ಆ ಚರಗದ ಕಾಳು ಯಾರು ಸಹ ಅವರಿಂದ ಇವ್ರಿಗೆ ಕೊಡಲ್ಲ, ಇವರಿಂದ ಅವ್ರಿಗೆ ಕೊಡೋದಿಲ್ಲ. ಆ ವಿಶೇಷವಾಗಿ ಹಬ್ಬ ನೆರವೇರುತ್ತೆ.
ಚರಗ ಮೀನಿಂಗ್ ಏನು?
ಚರಗ ಅಂದ್ರೆ
ಜೋಳ.
ಜೋಳದಲ್ಲಿ ಬೇಯಿಸಿದ್ದು ಚರಗ.
ಆಮೇಲೆ ಈ ದೇವತೆಯ ಮುಖ, ಆಮೇಲೆ ಮಕ್ಕಳು ಇದಾವಲ್ಲ, ಆಮೇಲೆ ತಲೆ ಮೇಲೆ ಸರ್ಪ ಇದೆಯಲ್ಲ ಅದು.
ಅದೇ ಸರ್ಪದಲ್ಲೇ ಕಾಣಿಸ್ಕೊಂಡಿರೋದಕ್ಕೋಸ್ಕರನೇ ಆ ದೇವಿಯನ್ನು ಸರ್ಪದಲ್ಲೇ ನಾವು ನೋಡ್ಕೋಬೇಕು. ಅದೇ
ಅದೇ ತಪ್ತ ಕಾಂಚನ ವರ್ಣಾಭಂ ಅಂತ ಹೇಳಿದ್ರೆ ಬಂಗಾರದ ವರ್ಣದವಳು ಅಂತ ಹೇಳಿ. ತಪ್ತ ಕಾಂಚನ ವರ್ಣಾಭಂ ಸರ್ವಾಭರಣ ಭೂಷಣಂ, ಎಲ್ಲ ಆಭರಣಗಳಿಂದ ವಿಭೂಷಿತಳಾಗಿರುವಳೆ. ತಪ್ತ ಕಾಂಚನ ವರ್ಣಾಭಂ ಸರ್ವಾಭರಣ ಭೂಷಣಂ ದಶಬಾಹು ಮಹಾಕಾಯಂ, ದಶಬಾಹಂ ಅಂತ ಹೇಳಿದ್ರೆ 10 ಕೈಗಳನ್ನ ಭುಜಗಳನ್ನ ಒಳ್ಳುವವಳು. ಶಂಖಂ ಚಕ್ರಂ ತಥಾ ಕೀಟಂ ಚೂರಿಕಾಂ ಚಕ್ರಮೇವತ ಹಸ್ತಾಬ್ಜೇರ್ ದದಿತಿಂ ದೇವೀಂ ದೈತ್ಯರ ಪಾಪ ಹಾರಿಣೀಂ, ಎಲ್ಲ ಒಂದು ಬಲ 10 ಭುಜದಲ್ಲೂ ಕೂಡ ಒಂದೊಂದು ಆಯುಧಗಳನ್ನು ಹಿಡಿದಿರುವವಳು. ಹಾಗೆ ದುಷ್ಟರನ್ನ ಸಂಹಾರ ಮಾಡುವಳು. ಹಾಗೆ ಯಾರು ನನ್ನಲ್ಲಿ ಶ್ರದ್ಧೆಯ ಭಕ್ತಿಯಿಂದ ಯಾರು ನನ್ನಲ್ಲಿ ಬೇಡ್ತಾರೋ ಅವರ ಇಷ್ಟಾರ್ಥಗಳನ್ನ ಕೊಡುವವಳು ನಾನು, ನಿನಗೆ ನಮಸ್ಕಾರಗಳು ಅಮ್ಮ ಅಂತೇಳಿ ಈ ಶ್ಲೋಕದ ಅರ್ಥವಾಗಿದೆ. ಹಾಗಾಗಿ ಈಗ ಅಮ್ಮನವರು
ಸರ್, ಈಗ ಮುಂದಿನ ಈಗ ಈ ಊರಲ್ಲಿ ಜಾತ್ರೆ ಆಯ್ತಲ್ಲ, ನೆಕ್ಸ್ಟ್ ಬೇರೆ ಊರಲ್ಲಿ ನೀವು 17 ಕ್ಷೇತ್ರದಲ್ಲಿ ಆ ಊರಮ್ಮ ಇದೆ.
ಹೌದೌದು, ಜಾತ್ರೆ ನಡುವೆ ಇರುತ್ತೆ. ಬೇರೆ ಬೇರೆ ಊರಲ್ಲಿ ಮುಂಚಿತವಾಗಿ ಅಮ್ಮನವ್ರನ್ನೆಲ್ಲ ವಿಶೇಷವಾಗಿ ಅದೇ ಮೂರ್ತಿನೇ, ಹೌದು, ಅದೇ ಮೂರ್ತಿನೇ ಒಂದು ಪುಟ್ಟಿಯಲ್ಲಿ ಆ ದೇವಿಯನ್ನೆಲ್ಲ
ಅದೇ ಮೂರ್ತಿನೇ ತಗೊಂಡು
ವಿಂಗಡಣೆ ಮಾಡಿ ಅಮ್ಮನವರನ್ನೆಲ್ಲ ವಿಂಗಡಣೆ ಮಾಡಿ ಅದನ್ನ ಪುಟ್ಟಿಯಲ್ಲೇ ಕರ್ಕೊಂಡು ಹೋಗೋದು.
ವಿಂಗಡಣೆ ಎಲ್ಲ ಮಾಡಿ, ಆ ಅಮ್ಮವ್ರನ್ನೆಲ್ಲ ವಿಂಗಡಣೆ ಮಾಡಿ ಮೂರ್ತಿನ ಇಟ್ಟು ಯಾರು ನೋಡದ ಹಾಗೆ ಅದನ್ನ ಒಂದು ಭದ್ರವಾಗಿ ಬಟ್ಟೆಯಲ್ಲಿ ಕಟ್ಟಿ ವಿಶೇಷವಾಗಿ ಅದನ್ನ ನೋಡ್ಬೇಕಾದ್ರೂ ಊರಿನ ಯಜಮಾನರು, ಗೌಡ್ರು, ಪಟೇಲರು ಅವ್ರು ನೋಡಿ ದೊಡ್ಡವರು ಕಳಿಸ್ತಾ ಇದೀವಮ್ಮ ನಿನ್ನನ್ನ ಅಂತಂದು ಶ್ರದ್ಧೆಯಿಂದ ಕಳಿಸ್ತಾ ಇರೋದು.
ಅದನ್ನ ಮತ್ತೆ ಹಾಗೆ ಅಮ್ಮನವರನ್ನು ಕೂಡ ಸಂಚಾರ ಮಾಡುವಾಗ ಎಲ್ಲರೂ ಕೂಡ ನಡೆದಾಡ್ಕೊಂಡೇ ಹೋಗೋದು.
ನಡೆದುಕೊಂಡು ಯಾವುದೇ ರೀತಿಯಲ್ಲಿ ವಾಹನದಲ್ಲಿ ಹೋಗೋರು ಬರೋರು ಬೇಕಾದ್ರೆ ವಾಹನದಲ್ಲಿ ಹೋಗ್ಬೋದು, ಆದ್ರೆ ದೇವಿನ ಹೊತ್ಕೊಂಡು ಯಾರು ವಾಹನದಲ್ಲಿ ಬರುವಾಗಿಲ್ಲ.
ಆಗ ಯಾವುದೇ ರೀತಿಯ ವಾಹನಗಳನ್ನ ಆದ್ರೆ ಹಾಗೆ ತುಂಬಾ
ಅದನ್ನ ಎಷ್ಟೇ ದೂರ ಆಗಿರ್ಲಿ, ಸುಮಾರು ಒಂದು 40-50 ಕಿಲೋಮೀಟರ್ ಆಗಿರ್ಲಿ, ಅದನ್ನ ತಲೆ ಮೇಲೆ ಹೊತ್ಕೊಂಡು ದೇವಿನ ಸಂಚಾರ ಮಾಡ್ಕೋಬೇಕು.
ತುಂಬಾ ಪವಿತ್ರವಾದದ್ದು. ಯಾಕಂತ ಹೇಳಿದ್ರೆ ಈಗ ಯಾರೇ ಕೂಡ ಮಾಂಸಾಹಾರಿಗಳನ್ನ ತಿಂದವರಾಗ್ಲಿ, ಅದು ಈಗ ಅಮ್ಮನವರ ಓರ್ಬೇಕಂತ ಹೇಳಿದ್ರೆ ಈಗ ಬಡಿಗೆ ಶಾನ್ಭೋಗ್ ಅಂದ್ರೆ ಬಣಕಾರು ಲಿಂಗಾಯತರು ಇವರೇ ಓರ್ಬೇಕಂತ ಹೇಳಿ ಇತಿಹಾಸ ಇದು ಇದೆ, ಕ್ರಮ ಇದೆ. ಯಾರು ಓರ್ಲಿಕ್ಕೆ ಅದನ್ನ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಒಂದೇ ಒಂದು ಎಕ್ಸಾಂಪಲ್ ಅಂತ ಹೇಳಿದ್ರೆ, ಈಗ ಒಂದು ಸಂಚಾರ ಮಾಡುವಾಗ ಒಬ್ಬ ಮಾಂಸಾಹಾರಿ ಅಂತ ಹೇಳಿದ್ರೆ ಮಾಂಸವನ್ನ ಸೇವಿಸಿದವನು ಅಮ್ಮನವರ ಒಂದು ಪುಟ್ಟ ಇದು ಏನೋ ಒಂದು ಭಾಗವನ್ನ ಹಿಡ್ಕೊಂಡು ಹೋಗುವಾಗ ಅದು ಮುಂದಿನ ಅಮ್ಮನವರಿಗೆ ಹೊತ್ಕೊಂಡು ಪುಟ್ಟಿಯಲ್ಲಿ ಇಟ್ಕೊಂಡು ಹೋಗುವಂತನಿಗೆ ಅದು ತಾಗ್ತದೆ. ಆ ತಾಗಿದ ಒಂದು ರಭಸದಲ್ಲಿ ಅವನು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಅಲ್ಲೇ ಕುಸಿದು ಬಿದ್ದ್ಬಿಡ್ತಾನೆ. ಹಾಗಾಗಿ ವಿಚಾರಣೆ ಮಾಡಿದಾಗ ಅವನಿಗೆ ಗೊತ್ತಾಗ್ತದೆ, ಓ ನಾನು ಮಾಂಸಾಹಾರ ತಿಂದಿದ್ದೇನೆ. ಹಾಗಾಗಿ ಅದು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಶುದ್ಧತೆಯಿಂದ ಅಮ್ಮನವರನ್ನ ಮುಟ್ಟಬೇಕು ಅಂತ ಹೇಳಿ. ಹಾಗೆ ಸಂಚಾರ ಮಾಡುವಂತ ಕಾಲದಲ್ಲಿ ಕೂಡ ಯಾವುದೇ ರೀತಿಯ ವಾಹನಗಳನ್ನ ಬಳಸೋದಿಲ್ಲ. ಎಷ್ಟೇ ದೂರ ಪ್ರಯಾಣಿಸಿದ್ರು ಕೂಡ ಒಂದು ಹಳ್ಳಿಯಿಂದ ಇನ್ನೊಂದು ಗ್ರಾಮಕ್ಕೆ ಸಂಚಾರ ಮಾಡುವಾಗ ಯಾವ್ದಾದ್ರು ಒಂದು ಹಳ್ಳಿಯಲ್ಲಿ ವಿಶ್ರಾಂತಿಯನ್ನ ಪಡೆದುಕೊಂಡು ಮತ್ತೆ ಮಾರನೇ ದಿವಸ ಯಥಾ ಪ್ರಕಾರ ಬೆಳಿಗ್ಗೆ ಸಂಚಾರವನ್ನ ಮಾಡ್ತಾರೆ.
ಆಮೇಲೆ ಇನ್ನೊಂದು ವಿಶೇಷ ಅಂದ್ರೆ ಈ ದೇವತೆ ಪೂಜೆ ಮಾಡೋರು ಎಲ್ಲ ನಮ್ಮ ಆಚಾರ್ಯರು ಅಷ್ಟೇ.
ಹೌದು, ಯಾವ್ದು ಎಲ್ಲಾ ಗ್ರಾಮ ದೇವತೆಗಳು ಕೂಡ, ಎಲ್ಲಾ ಗ್ರಾಮದಲ್ಲೂ ಕೂಡ ಎಲ್ಲಾ ಗ್ರಾಮ ದೇವತೆಗಳು ಕೂಡ ಆಚಾರ್ಯರೇ ಅಮ್ಮನವರನ್ನ ಇದು ಪೂಜೆ ಮಾಡುವಂಥವ್ರು.
ಎಲ್ಲ ಗ್ರಾಮದಲ್ಲೂ ದೇವಿನ ಪೂಜೆ ಮಾಡೋರು. ವಿಶೇಷವಾಗಿ ನಮ್ಮ ಹರಿಹರದ ಗ್ರಾಮ ದೇವತೆ ಆದಂತಹ ಮಾಜನಹಳ್ಳಿ ಹಾಗೂ ಕಸಬಾ ಎರಡೂ ಗ್ರಾಮದಲ್ಲೂ ಸಹ ನಮ್ಮ ಒಂದು ಕುಟುಂಬದಿಂದ ಎಲ್ಲ ಅಣ್ಣ ತಮ್ಮಂದಿರು, ನಮ್ಮ ತಂದೆ ಅಣ್ಣ ತಮ್ಮಂದಿರು, ನಮ್ಮ ಅಣ್ಣ ತಮ್ಮಂದಿರು ಮಕ್ಕಳು ಎಲ್ಲ ಒಟ್ಟು ಕುಟುಂಬ ಸೇರಿ ದೇವಿಯನ್ನು ಪೂಜೆ ಮಾಡಿಕೊಂಡು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ನಮ್ಮ ನಾಲ್ಕನೇ ತಲೆಮಾರು. ನಮ್ಮ ತಾತವರು, ನಮ್ಮ ಮುತ್ತಾತವರು, ನಮ್ಮ ತಾತವರು, ನಮ್ಮ ತಂದೆಯವರು, ಇವಾಗ ನಾವು ಒಟ್ಟು ಈ ನಾಲ್ಕನೇ ತಲೆಮಾರು, ನಾಲ್ಕು ತಲೆಮಾರಿಂದ ನಾವು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ತಲತಲಾಂತರದಿಂದ ನಾಲ್ಕು ತಲೆ. ನಮ್ಮ ಹೆಸರು ಗಜೇಂದ್ರ ಆಚಾರ್ಯ,
ನಮ್ಮ ಹೆಸರು ಪುನೀತ್ ಅಂತ ಹೇಳಿ, ಪುನೀತ್ ಶರ್ಮಾ ಅಂತ ಹೇಳಿ.
ಪುನೀತ್ ಶರ್ಮ.
ನೀವು ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ನೀವು
ಹೌದೌದು, ಕಸಬಾದಲ್ಲೂ ಇದ್ದೀವಿ. ಮತ್ತೆ ನಾಳೆ ಬೆಳಿಗ್ಗೆ ನಾವು ಆ ದೇವಸ್ಥಾನದಲ್ಲಿ ಹೋಗ್ಬೇಕಂದ್ರೂ ಮಾಜನಹಳ್ಳಿಲೂ ಹೋಗ್ತೀವಿ. ಎಲ್ಲ ದೇವಸ್ಥಾನದಲ್ಲೂ ನಾವು ಪೂಜೆ ಮಾಡ್ತೀವಿ.
ಇಲ್ಲಿ ಮೇನ್ ಮುಖ್ಯ ಅಂತ ಯಾವ್ದಿರೋದಿಲ್ಲ ಮುಖ್ಯ ದೇವಸ್ಥಾನ ಅಂತ.
ಅನ್ಯೋನ್ಯದಿಂದ ಏನೋ ಸಾಧೆಯಿಂದ
ಇದೇ ದೇವಸ್ಥಾನ ಗ್ರಾಮ, ಈ ಕಸಬಾ ಗ್ರಾಮ ದೇವತೆ ದೇವಸ್ಥಾನ.
ಇದ್ರದ್ದು ಮೂಲ ದೇವಸ್ಥಾನ ಬಂದು
ಇದು ಮೂಲ ದೇವಸ್ಥಾನ. ಇಲ್ಲಿ ಡಾಕ್ಟರ್ ವೈ ನಾಗಪ್ಪರ ಮನೆ ಮುಂದೆ ಇದೆ, ಶಿಬಾರ್ ಸರ್ಕಲ್ ಅಲ್ಲಿ ಇದೆಲ್ಲ ಅಲ್ಲಿ.
ಚೌಟ್ರಿ.
ಹೌದು, ಮಾಜನಹಳ್ಳಿ ಮೂಲ ದೇವಸ್ಥಾನ ಬಂದ್ಬಿಟ್ಟು ಕುಂಬಾರೋಣಿ ಹತ್ರ ವೀರಕ್ತ ಮಠ ಎದುರುಗಡೆ ಇದೆ.
ಮಾಜನಹಳ್ಳಿ ಮೂಲ ದೇವಸ್ಥಾನ ಬಂದು ಕುಂಭರಣಿ ವಿರಕ್ತ ಮಠ ಎದುರುಗಡೆ.
ನೀವು ಇಷ್ಟೊತ್ತು ನೋಡಿದ್ದು ಹರಿಹರದ ಗ್ರಾಮ ದೇವತೆ ಊರಮ್ಮನ ಇತಿಹಾಸ, ಪರಂಪರೆ ಮತ್ತು ಜಾತ್ರಾ ಮಹೋತ್ಸವದ ಬಗ್ಗೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ. ಮುಂದಿನ ಲಾಗ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.